ಮಾಡ್ತೀರಿ ತಾವು ನಿಮ್ದೊಂದು ನಿಮ್ಮ ವಿರೋಧ ಪಾರ್ಟಿ ಮಾತಾಡಕತ್ತಾರೆ, ಇದ್ರ ಬಗ್ಗೆ ತಾವು.
ಹಾಂ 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 ಅವರಿಗೆ ದೈಹಿಕವಾಗಿ ವಯಸ್ಸಾಗಿರ್ಬೋದು, ಮಾನಸಿಕವಾಗಿ ಸದೃಢವಾಗಿದ್ದಾರೆ ಮತ್ತು ಸಂಘಕ್ಕೆ ಅಂತ ಹಿರಿಯರ ಮಾರ್ಗದರ್ಶನ ಸದಾಕಾಲ ಬೇಕಾಗುತ್ತೆ. ಹಾಗಾಗಿ ಮತ್ತು ಯಾರು ಆರೋಪವನ್ನು ಮಾಡ್ತಾರೆ ಅವ್ರಿಗಿಂತ ಹೆಚ್ಚು ಕ್ರಿಯಾಶೀಲವಾಗಿ.
ಸಾಹಿತ್ಯ ಮಂಟಪದ ಸಂಚಾಲಕನಾಗಿದ್ದೆ. ಈ ಸಲ ನಾನು ನಮ್ಮ ತಂಡದವರೆಲ್ಲರ ವತಿಯಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಕಳೆದ ಮೂರು ವರ್ಷದ ಅವಧಿಯೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಭೌತಿಕವಾಗಿ, ಬೌದ್ಧಿಕವಾಗಿ, ಬೌದ್ಧಿಕವಾಗಿ ಅಂತ ಹೇಳುವಾಗ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಕಲೆಯ ದೃಷ್ಟಿಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದೆಲ್ಲದರ ಪರಿಚಯ ಸದಸ್ಯರಿಗೂ ಇದೆ, ಸಾರ್ವಜನಿಕರಿಗೂ ಇದೆ. ನಾವು ಮಾಡಿದ ಕೆಲಸ ಏನು, ಎಷ್ಟು, ಯಾವೆಲ್ಲ ಥರದ್ದು ಅಂತ. ಹೀಗೆ ಬಹಳಷ್ಟು ಕೆಲಸಗಳನ್ನು ಮಾಡಿದ ಸಮಾಧಾನ ನಮಗಿದೆ. ಮಾಡಬೇಕಾಗಿರುವಂಥ ಕೆಲಸ ಇನ್ನೂ ಎಷ್ಟು ದೊಡ್ಡದು ಅನ್ನೋ ಎಚ್ಚರವೂ ನಮಗಿದೆ. ನಾವು ಮಾಡಿರೋ ಕೆಲಸ ಹೌದು, ಆದರೆ ಮಾಡಬೇಕಾಗಿರೋದು ಬಹಳಷ್ಟಿದೆ. ಹಾಗಾಗಿಯೇ ನಾವು ಮ ಮತದಾರ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈಗಾಗಲೇ ಸಂಘದ ಸಂವಿಧಾನದೊಳಗೆ ಬಹಳ ಮಹತ್ವದ ಒಂದು ತಿದ್ದುಪಡಿ ಆಗಿರೋದ್ರಿಂದ ಯಾವುದೇ ಸದಸ್ಯರು ಎರಡು ಸಲ ಮಾತ್ರ ಒಂದೇ ಸ್ಥಾನದೊಳಗೆ ಇರಬಹುದು ಅಂತ. ಹಾಗಾಗಿ ಈ ಸಲ ನಾವು ಯಾರು ಸ್ಪರ್ಧೆ ಮಾಡ್ತಾ ಇದ್ದೀವೋ ಬಹಳಷ್ಟು ಜನರು ಮುಂದಿನ ಚುನಾವಣೆಯೊಳಗೆ ಸ್ಪರ್ಧೆ ಮಾಡ್ಲಿಕ್ಕೆ ಆಗೋದಿಲ್ಲ ಅದೇ ಸ್ಥಾನದೊಳಗೆ. ಅದನ್ನು ಲಕ್ಷ್ಯದೊಳಗೆ ಇಟ್ಕೊಂಡ್ಬಿಟ್ಟು ನಾವೆಲ್ಲರೂ ಏನು ಒಂದು ತಂಡವಾಗಿ ಮೂರು ವರ್ಷ ಕೆಲಸ ಮಾಡಿದೀವೋ ಅದೇ ತಂಡವನ್ನೇ ಮುಂದುವರ್ಸ್ಕೊಂಡು ಹೋಗಿ ಒಮ್ಮತದಿಂದ, ಒಗ್ಗಟ್ಟದಿಂದ, ಒಗ್ಗಟ್ಟಿನಿಂದ ನಾವು ಮತ್ತು ಕನ್ನಡದ ಸಲುವಾಗಿ, ಕನ್ನಡದ ನಾಡು, ನುಡಿ, ನೆಲ, ಸಂಸ್ಕೃತಿಯ ಸಲುವಾಗಿ ಕೆಲಸ ಮಾಡುವ ಒಂದು ಕೆಚ್ಚು ನಮ್ಮೊಳಗಿರೋದು.
ವಿದ್ಯಾವರ್ಧಕ ಸಂಘದ ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿದ್ದೇನೆ. ನೂರ ಮೂವತ್ತೈದು ವರ್ಷ ಇತಿಹಾಸವನ್ನುಳ್ಳಂತಹ ಕನ್ನಡದ ಒಂದು ಶಕ್ತಿ ಕೇಂದ್ರ, ಕನ್ನಡದ ಒಂದು ದೇಗುಲ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಈ ಮೂರು ವರ್ಷದ ಅವಧಿಯಲ್ಲಿ ನಾವು ಅತ್ಯಾಕರ್ಷಕವಾದಂಥ ಹಾಗೂ ಕನ್ನಡದ ಅರಿವನ್ನು ಮೂಡಿಸುವಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೇವೆ. ಇಲ್ಲಿ ಕೇವಲ ಅನುಭವ ಇರೋರಿಗೆ ಮಾತ್ರ ಅಲ್ಲ, ಎಲ್ಲ ಕಾಲೇಜುಗಳಿಗೆ ಹಾಗೂ ಬೇರೆ ಬೇರೆ ಹಳ್ಳಿಗಳಲ್ಲಿಯೂ ಕೂಡ ಮಕ್ಕಳಲ್ಲಿಯೂ ಕೂಡ ನಾವು ಕನ್ನಡದ ಒಂದು ಅರಿವನ್ನ, ಕನ್ನಡದ ಒಂದು ಜಾಗೃತಿಯನ್ನ ನಾವು ಮೂಡಿಸಿದ್ದೇವೆ. ಹಾಗೆ ಇಲ್ಲಿ ನಾನು ಮಹಿಳಾ ಮಂಟಪದ ಸಂಚಾಲಕಿಯಾಗಿಯೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ. ಹಾಗೆ ಎಲ್ಲ ನಾವು ಮತ ಮತದಾರರಲ್ಲಿ ನಾವು ಕೇಳಿಕೊಳ್ತಾ ಇರುವಂತ ಸಂದರ್ಭದೊಳಗ ಅತ್ಯಂತ ಒಂದು ಕ್ರಿಯಾಶೀಲವಾದಂಥ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡ ನೀವು ಮಾಡಿದ್ದೀರಿ, ಇನ್ನೂ ಕೂಡ ಮಾಡಬೇಕು ಅನ್ನುವಂಥ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂತಹ ಎಲ್ಲ ಸಲಹೆಗಳನ್ನು ಕೂಡ ನಾವು ಸ್ವೀಕಾರ ಮಾಡಿ ಮತ್ತೊಂದು ಬಾರಿಗೆ ನಮ್ಗೆ ಅವಕಾಶವನ್ನ ಕೊಟ್ರೆ ನಾವು ನಿಮ್ಮ.
ನಾನು ವಿಶ್ವೇಶ್ವರಿ ಹಿರೇಮಠ ಅಂತ ಈ ಸಲ ವಿದ್ಯಾವರ್ಧಕ ಸಂಘದ ಚುನಾವಣೆಯೊಳಗೆ ಮಹಿಳಾ ಮೀಸಲು ಸ್ಥಾನಕ್ಕೆ ನಿಂತಂಥ ಅಭ್ಯರ್ಥಿ, ನೂರ ಮೂವತ್ತೈದು ವರ್ಷಗಳ ಇತಿಹಾಸವುಳ್ಳಂಥ ಕನ್ನಡದ ಗುಡಿ ಅಂತ ಕರೆಸ್ಕೊಂಡಂಥ, ನಿರಂತರವಾಗಿ ಕನ್ನಡ ನಾಡು ನುಡಿ ಜಲಕ್ಕಾಗಿ ಹೋರಾಟ ಮಾಡಿಕೊಂಡು ಬಂದಂಥ ಈ ಒಂದು ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದರ ಈ ಚುನಾವಣೆಯೊಳಗೆ ನಮ್ಮ ಬಣ ಹಿರಿಯರಾದ ಬೆಲ್ಲದ ಕಾಕ ಅವರ ಬಣದೊಳಗೆ ನಾವೆಲ್ಲ ಇದ್ದೀವಿ. ಅವರು ನಮ್ಮ ಹಿರಿಯರು, ಅವರ ಅಧ್ಯಕ್ಷತೆಯೊಳಗೆ ನಾವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಒಂದು ಮಾತು ಬರ್ತಾ ಇದೆ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ. ಇಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ತಮ್ಮ ರಾಜಕೀಯ ಜೀವನವನ್ನು ಹೊರತುಪಡಿಸಿ ಹೊರಗಡೆ ಬಂದು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಏನು ಕಲೆಗಳು ಅಥವಾ ಎಲ್ಲ ಕಾರ್ಯಕ್ರಮಗಳು ನಡೀತಾವ ಅದಕ್ಕೆಲ್ಲ ಬೆಂಬಲ ಕೊಡ್ತಾ ಇಡೀ ಆಡಳಿತ ಮಂಡಿಗೆ ಮಂಡಳಿಗೆ ಸಪೋರ್ಟ್ ಮಾಡ್ತಾ ಬೆಲ್ಲದ ಕಾಕ ಅವರು ನಿರಂತರವಾಗಿ ಆ ಎಲ್ಲ ಕಾರ್ಯಕ್ರಮಗಳಿಗೆ ವಯಸ್ಸನ್ನು ಮರೆತು ಕುಳಿತುಕೊಂಡು ಕಾರ್ಯಕ್ರಮನ ನೋಡಿ ಬೇರೆ ಬೇರೆ ಗಡಿಭಾಗದೊಳಗೆ ಹೊರನಾಡುಗಳಲ್ಲಿ ಆದಂಥ ಕಾರ್ಯಕ್ರಮಗಳಿಗೂ ಆಗಮಿಸಿ ತಮ್ಮ ವಯಸ್ಸನ್ನು ಮರೆತು ನಮ್ಮೊಂದಿಗೆ ಬೆರೆತು ಅವರು ಇವತ್ತು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡುವಾಗ ನಿಜವಾಗಿಯೂ ನಮಗವರು ಬಹಳ ಸ್ಫೂರ್ತಿಯಾಗಿ ಅದಾರ ಅನ್ನುವ ಮಾತನ್ನು ಹೇಳ್ತಾ, ನಮ್ಮಲ್ಲಿ ಶಿಕ್ಷಕರಿದ್ದಾರೆ, ಇಲ್ಲಿ ಸಾಹಿತಿಗಳದಾರ, ವೈದ್ಯರದಾರ, ಆಮೇಲೆ ಕಲಾವಿದರದಾರ, ಗ್ರಂಥಪಾಲಕರದಾರ, ನಮ್ಮ ಇಡೀ ತಂಡದೊಳಗೆ ನ್ಯಾಯವಾದಿಗಳದಾರ. ಜೊತೆಗೆ ಇಡೀ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದಕ್ಕೆ ಯಾವ ಸಾಂಸ್ಕೃತಿಕ ಮನಸ್ಸುಗಳು ಇರಬೇಕಾಗಿತ್ತು ಅಂತ ಎಲ್ಲ ಮನಸ್ಸುಗಳು ಉಳ್ಳಂತಹ ನಾವು ಒಂಬತ್ತು ಜನ ಇಲ್ಲಿ ಆಡಳಿತ ಮಂಡಳಿಯೊಳಗದೀವಿ. ಹಾಗೂ ಮೇಲಿರುವ ಎಲ್ಲ ಆಡಳಿತ ಮಂಡಳಿಯ ವರ್ಗ ಕೂಡ.
ನಮ್ಮ ಮತದಾರ ಬಾಂಧವರು ಇದ್ದಾರೆ. ಆದರೆ ವಿಶೇಷವಾಗಿ ಹುಬ್ಬಳ್ಳಿ, ಧಾರವಾಡ ಮತ್ತು ಧಾರವಾಡ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತ ಮತದಾರರು ನಮಗೆ ಈ ಬಾರಿ ನಮ್ಮ ಚಂದ್ರಕಾಂತ್ ಬೆಲ್ಲದವರ ಬಣಕ್ಕೆ ಅತ್ಯಂತ ಅತ್ಯಮೂಲ್ಯ ತಮ್ಮ ಬಹುಮತದಿಂದ ಮತ ನೀಡಿ ನಮ್ಮನ್ನು ಹದಿನೈದು ಜನ ಈ ಅಭ್ಯರ್ಥಿಗಳ ತಂಡವನ್ನು ಆಯ್ಕೆ ಮಾಡಿ ತರುವಲ್ಲಿ ಎರಡು ಮಾತಿಲ್ಲ. ಕನ್ನಡ ಅಸ್ಮಿತೆ, ಕನ್ನಡಿಗ, ಕರ್ನಾಟಕ, ಕನ್ನಡತ್ವ ಕನ್ನಡಕ್ಕೆ ಧಕ್ಕೆ ಬಂದಾಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸದಾ ತನ್ನ ಹೋರಾಟದ ಮೂಲಕ ಕನ್ನಡದ ಅಸ್ಮಿತೆಯನ್ನು ಉಳಿಸಿಕೊಂಡು ಬರ್ತಾ ಇದೆ. ಆ ಹಿನ್ನೆಲೆಯೊಳಗೆ ಈ ಸಾಹಿತ್ಯ ಒಂದೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಪ್ರತಿನಿಧಿಸುವಂಥ ವಿವಿಧ ಆಯಾಮಗಳನ್ನು ನಾವು ಲಕ್ಷ್ಯದಲ್ಲಿಟ್ಟುಕೊಂಡು ಇಡೀ ವಿಶ್ವದಲ್ಲೇ ಕನ್ನಡವನ್ನು ಅನುಷ್ಠಾನವನ್ನು ಪರಿಣಾಮಕಾರಿಯಾಗಿ ಹೇಗೆ ತರಬೇಕು ಆ ನಿಟ್ಟಿನಲ್ಲಿ ನಾವು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡ್ತಾ ಇದ್ದೀವಿ. ಬರುವ ಅವಧಿಯಲ್ಲಿ ನಮಗೆ ಪ್ರಜ್ಞಾವಂತ ಮತದಾರರು ಮತ್ತೊಮ್ಮೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇ ಆದರೆ ಕನ್ನಡದ ಅರಿವನ್ನು ಹೆಚ್ಚಿಸುವಲ್ಲಿ ನಾವು ಇನ್ನಷ್ಟು ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಆದರೆ ಕಳೆದ ಅವಧಿಯಲ್ಲಿ ಪ್ರತಿ ವರ್ಷ ಹದಿನೈದರಿಂದ ಮೂವತ್ತು ಸಾವಿರ ಕನ್ನಡ ಮಾಧ್ಯಮ ಅಷ್ಟೇ ಅಲ್ಲ, ಬೇರೆ ಇತರೆ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಕನ್ನಡದ ಅರಿವನ್ನು, ಕನ್ನಡದ ಚೆಲುವನ್ನು, ಕನ್ನಡದ ಅಸ್ಮಿತೆಯನ್ನು, ಕನ್ನಡದ ಇತಿಹಾಸವನ್ನು ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ವಿವಿಧ ರೀತಿಯಲ್ಲಿ ಹೊಸ ಹೊಸ ಮಾದರಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಅರಿವನ್ನು ಹೆಚ್ಚಿಸುವಲ್ಲಿ ಅದು ಅತ್ಯಂತ ಪ್ರಾಮಾಣಿಕೆಯಿಂದ ಕೆಲಸ ಮಾಡಿದ್ದೀವಿ. ಅದೆಲ್ಲ ಸುಮಾರು ಇಡೀ ನಮ್ಮ ಕರ್ನಾಟಕದ ಬಹುತೇಕ ಎಲ್ಲ ಕನ್ನಡ ಮತ್ತು ಬಲ್ಲವರು ಮತ್ತು ಕರ್ನಾಟಕ ಏನು ಕನ್ನ ಕರ್ನಾಟಕ ಅಂದರೆ ಏನು, ಕನ್ನಡದ ಶಕ್ತಿ ಏನು, ಕನ್ನಡ ಶಕ್ತಿ ಕೇಂದ್ರ ವಿದ್ಯಾವರ್ಧಕ ಸಂಘ ಹೇಗಿದೆ, ಆ ಮೂಲಕ ನಾವು ಕನ್ನಡ ಧಾರೆಯನ್ನು ಈ ಹೊಸ ಪೀಳಿಗೆಯನ್ನು ನಾವು ಇನ್ನಷ್ಟು ಪರಿಣಾಮಕಾರಿಯಾಗಿ ಅರಿವನ್ನು ಹೆಚ್ಚಿಸಿದ್ದೀವಿ. ಆ ಹಿನ್ನೆಲೆ ಒಳಗೆ ಇಡೀ ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತರು ಸೇರಿದಂತೆ ಇತರೆ ಜಿಲ್ಲೆಗಳಲ್ಲಿನ ಎಲ್ಲ ಮತದಾರರು ಈ ವರ್ಷ ಈ ಅವಧಿಯಲ್ಲಿ ನಮಗೆ ಸಾಕಷ್ಟು ತಮ್ಮ ಅಭೂತಪೂರ್ವ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಹಿನ್ನೆಲೆಯೊಳಗೆ ನಾವು ಈ ಬಾರಿ ನಾವು ಇಡೀ ನಮ್ಮ ಈ ಬೆಲ್ಲದವರ ಬಣ ಅತ್ಯಂತ ಯಶಸ್ವಿಯಾಗಿ ಆಯ್ಕೆ ಬರುವಲ್ಲಿ ಎರಡು ಮಾತಿಲ್ಲ. ಖಂಡಿತ ನಾವೆಲ್ಲ ಆರಿಸಿ ಬರ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಮತ್ತ ಅವರ ತ ಎಲ್ಲ ಮತದಾರರ.